ಅಂತೇಳಿ ಎಲ್ಲ ಬೇಜವಾಬ್ದಾರಿ ಉತ್ತರಗಳು ಕೊಡ್ತಿರ್ತಾರೆ. ಏನಾದ್ರು ಕೇಳಿದ್ರೆ ಅಲ್ಲ ರೀ, ಅದ್ರ ನಂಬರ್ ತೋರ್ಸ್ರಿ, ನಂಬರ್ ತೋರ್ಸಿ ಮಾತಾಡ್ರಿ ನೀವು.
ಬೇಜವಾಬ್ದಾರಿ ಉಪದ್ರ ಅಂತ ಏನಿಲ್ಲ ಸರ್. ನಮ್ದು 924 ನಮ್ದು.
ನೀವು ಏನಾಗಿರಿ, ನೀವ್ ಏನಾಗಿರಿ ಡ್ರೈವರ್
ಹಾ, ಅವ್ರ ಹತ್ರ ಹಾಕ್ಸ್ಕೊಂತೀವಿ.
924
ಏನಾಗಿದ್ರಿ ನೀವು? ಪೊಲೀಸ ಡ್ರೈವರ್ ಏನಾಗಿದ್ರಿ
ಡ್ರೈವರೇ ನಾವು.
ಬುಕ್ಕಲ್ಲಿ ಬರ್ದಿರಬೇಕು 924 ಗಾಡಿ ನಂಬರು.
ನೀವು? ನೀವು ಡ್ರೈವರ್ ನಿಮ್ ಮೇಲಧಿಕಾರಿ ತಗ ಮಾತಾಡಿ ತರ್ಸ್ರಿ ಅಂದ್ರೆ ಡ್ರೈವರ್ ಆಗಿ ಬಿಟ್ಟು ಇಷ್ಟೊಂದು ರಾಜಾರೋಷವಾಗಿ ಹೇಳ್ತಾ ಇರ್ತೀರಲ್ಲ ನೀವು.
ಸರ್, ಡ್ರೈವರ್ ಆಗಿ
ನಿಮ್ ನಂಬರ್ ಇಲ್ಲ ಏನಿಲ್ಲ, ರಿಜಿಸ್ಟರ್ ಬುಕ್ ಅಲ್ಲಿ ಗೊತ್ತಾಗೋದಿಲ್ವಾ?
ಡ್ರೈವರೇ ಸರ್.
ನೀವು ಡ್ರೈವರ್ ಆಗಿ ಇರ್ತೀರಿ.
ಹಾ, ಏನ್ ಚೆಕ್ ಮಾಡಿ ಸಾರ್?
ಚೆಕ್ ಮಾಡಕ್ಕೆ ನಿಮ್ಗೆ ಐತೆ ಡ್ಯೂಟಿ. ಈಗೇನು ವೆಹಿಕಲ್ ಚೆಕ್ ಮಾಡ್ತೀರಲ್ಲ, ಯಾರು ಸಾರು?
ಆ ಕಡೆ ಇದ್ರೆ ನಾವು ಚೆಕ್ ಮಾಡ್ತೀವಿ ಸರ್. ಸಾರ್ ಇಲ್ಲ ಅಲ್ಲಿದ್ದಾಗ.
ಡ್ರೈವರ್ ಚೆಕ್ ಮಾಡೋ ಅಧಿಕಾರ ಯಾರು ಕೊಟ್ಟಿಲ್ಲ.
ಡ್ರೈವರ್ ಕೊಟ್ಟಿಲ್ಲ ಸರ್ ನಿಮಗೆ
ಹಲೋ
ನಿಮ್ ಡ್ರೈವರ್ ಕೆಲಸ ಏನು ಅದ್
ಚೆಕ್ ಮಾಡಕ?
ಓನರ,
ಮಾಡ್ಬೇಕ್ರಿ. ಸಿಂಗಲ್ ಸ್ಟಾರ್ ಇವ್ರು ಅದರಲ್ಲ,
ಈಗ ನಮ್ದು ನಾವು ನಿಮಗೆ ನಮ್ದು ಸೈನ್ ಮಾಡಿ ತಗೊಂತೀರಲ್ಲ ಬುಕ್ ನಿಮ್ದು 924
ಅವ್ರು ಮಾತಾಡ್ಬೇಕು, ನೀವೇ ಮಾತಾಡಕತ್ತೀರಿ. ಡ್ರೈವರು ಯಾವ್ದು ಡ್ರೈವರ್ ಆಗಿ ನೀವು ಡ್ರೈವರ್ ಕೆಲಸ ಮಾಡ್ಬೇಕು.
924 ನಿಮ್ಗೆ ಬರ್ದು ಹಾಕಿರ್ತೀರಲ್ಲ
ಚೆಕ್ ಮಾಡಕ ನಿಮಗೆ ಅಧಿಕಾರ ಐತೆ?
ಇವ್ರ ಹತ್ರ ಇರೋ ನಂಬರ್ ಬುಕ್ ಅವ್ರ ಹತ್ರ ಇರುತ್ತಂತೆ, ಅವ್ರ ಹತ್ರ ಇರೋದು ಇವ್ರ ಹತ್ರ ಇರುತ್ತಂತೆ.
ಅದು.
ಡ್ರೈವರ್ ಆಗಿ ಇವರೇ ಗಾಡಿಗಳು ತಪಾಸಣೆ ಮಾಡೋದು, ಇವರೇ ಬಿಲ್ಗಳು ಹಾಕೋದು.
ಅಲ್ಲ, ನಾವು ಕೊಟ್ಟಿರ್ತೀವಲ್ಲ 924ಗೆ.
ಅವ್ರು ಏನು ಮಾತಾಡ್ತಾ ಇಲ್ಲ.
ಅವ್ರು ಸಿಂಗಲ್ ಸ್ಟಾರ್ ಅವರೇ ಸುಮ್ನೆ ಇದ್ದಾರೆ, ಡ್ರೈವರ್ದು ಮಾತ್ರ
ಹಾ,
ನೀವು
ರಾಜಾರೋಷವಾಗಿ ಮಾತಾಡ್ತಿರ್ತಾರೆ.
ಹಲೋ ಓನರ, ನಾವು ನಿಮ್ಗೆ ಸೈನ್ ಮಾಡಿ ಕೊಡ್ತೀವಲ್ಲ ಓನರ.
ಮಾತಾಡಕ್ ಹೋಗ್ಬೇಡಿ ಸರ್. ನೀವು ಅವ್ರು ಮಾತಾಡಲಿ. ನೀವು ಡ್ರೈವರ್ ಅಲ್ಲ, ನೀವು ಮಾತಾಡಕ್ ಹೋಗ್ಬೇಡಿ.
ನಿಮ್ ಕರ್ತವ್ಯ ನೀವು ಮಾಡ್ರಿ, ಅವ್ರ ಕರ್ತವ್ಯ ಅವ್ರು ಮಾಡ್ತಾರೆ.
3ನೇ ತಿಂಗಳ 11ನೇ ತಿಂಗಳ ಹಾಕಿ ಒಂದು ಫೋಟೋ
ಇವ್ರ ಉತ್ತರಗಳು ಡ್ರೈವರ್ ಹರೀಶ್ ಬಾಬು ಅವ್ರ ಉತ್ತರ ಹೆಂಗಿರುತ್ತಂದ್ರೆ, ಏನಾದ್ರು ಕೇಳೋದಿದ್ರೆ DSP ಸಾರ್ಗೆ ಕೇಳ್ರಿ, ಅವ್ರು ಮಾತ್ರ ಯಾವ್ದಾದಂತ ಆದೇಶ ರಿಜಿಸ್ಟರ್ ಬುಕ್ಗಳು ಯಾವ್ದು ತರಿಸಿ ತೋರ್ಸಲ್ಲ.
ಫೋಟೋ ಹಾಕಿ.
ಸಂಬಂಧಪಟ್ಟ ಗಾಡಿ ಇದು 0923 ಗಾಡಿ ಐತೆ, ಕೇಳಿದ್ರೆ ನಾವು ಹ್ಯಾಂಡ್ ಓವರ್ ಮಾಡಿವಿ ಅಂತಾರೆ. ಆಯ್ತು, ಹ್ಯಾಂಡ್ ಓವರ್ ಮಾಡಿದ್ದು ಬರಿಬೇಕಲ್ಲ, 0923 ಗಾಡಿ ನಾವು ತಗೊಂಡಿವಿ, 0924 ಗಾಡಿ ಇವ್ರಿಗೆ ಕೊಟ್ಟಿದೀವಿ ಅಂತೇಳಿ.
ಆ ಕಡೆ ಬೋಣ, ಆ ಕಡೆ ಬೋ, ನೀನು ಲೈವ್ನೇ ಬರ್ತೀವಿ.
ಆ ಒಂದು ಕೆಲಸ ಕೂಡ ಅವ್ರು ಮಾಡೋದಿಲ್ಲ.
ಹಾ
ಡ್ರೈವರ್ಗೆ ಏನು ಅಧಿಕಾರ ಐತೆ ಚೆಕ್ ಮಾಡಕ ವೆಹಿಕಲ್ಗಳನ್ನ?
ಹಾ ಸರಿ, ಇಲ್ಲಿದೆ ನೋಡಿ ಸರ್ ನಮ್ದು 924.
ಸರ್, ಅದು ಬೇಡ ಸರ್, ಅದೇ ಕಾಪಿ ಕೊಡಿ ಸರ್.
ಯಾವಾಗ ಯಾವಾಗಿಂದ ತೋರ್ಸ್ಬೇಡ್ರಿ ಸ್ವಾಮಿ,
ನೀವು ಯಾವುದೋ ಹೊಡಿತು
ಈ
ನಿಮ್ಕಿಂತ ಬಹಳ
ತೋರ್ಸಲ್ಲ.
ಬುಕ್ ನಮ್ದೇ ಸರ್, ಇದು ನಮ್ದು ಬುಕ್.
ಹುಷಾರಾಗಿ ಇರ್ತೀವಿ. ಆಯ್ತ್ರಿ, ಯಾವ ಡೇಟಿಗೆ ಐತ್ರಿ? ಈ ಡೇಟಿಗೆ ತೋರ್ಸ್ರಿ ನೀವು.
ನಿಧಾನ ನಿಧಾನ ಮಾತಾಡಿ ಇಲ್ಲ, ನಿಧಾನ ಮಾತಾಡೋಣ, ನಿಧಾನ ಮಾತಾಡಿ.
ಆಯ್ತ್ರಿ, ನೀವು ನೀವು ನಿಧಾನ ಮಾತಾಡ್ರಿ, ನೀವು ನಿಧಾನ ಮಾತಾಡಿ.
ಯಾವ್ದು ತೋರಿಸ್ಬೇಡ್ರಿ ಸರ್.
ಯಾವ್ಯಾವ 23ನೇ ತಾರೀಕು ತೋರಿಸ್ತಿರಲ್ಲ, ನಿಮ್ಗೆ ಸ್ವಲ್ಪ ಆದ್ರೂ ತಲೆಗಿಲೆ ಕೊಟ್ಟಿದಾರ ಇಲ್ವಾ ನಿಮ್ಗೆ?
ಹಾ,
ನೀವು ಏನು ಸರ್, ನೀವು ಹಿಂಗೆ ಕೇಳಕತ್ತೀರಿ ನೀವು?
ಅವ್ರು ಮಾತಾಡಿದ್ರೆ ಅವ್ರು ಕೇಳಲೇವಲ್ಲ ಅವ್ರು.
ಇವತ್ತಿನ ಡೇಟ್ ತೋರ್ಸಂದ್ರೆ 23ನೇ ತಾರೀಕು ತೋರಿಸ್ತೀರಿ. ಏನ್ ನೀವೇ ಹುಷಾರಿದ್ದೀರಾ ಇದ್ರಲ್ಲೆಲ್ಲ?
ನಾವು 924ಗೆ 11ನೇ ತಿಂಗಳ ಕೊಟ್ಟಿವಲ್ಲ 923ಗೆ.
ಇವತ್ತಿನ ಡೇಟ್ ತೋರ್ಸ್ರಿ, 23/11 ತೋರ್ಸೋದು.
923 ಕೊಟ್ಟಿರಲ್ಲ, ಆ 923 ಇದೆ ನಮಗೆ ಕೊಡ್ರಿ.
ಏನ್ ಮಾತಾಡ್ತಾ ಇಲ್ಲ ಸಲ.
ಏ, ಅದೇ ಅರ್ಥನೇ ಆಗಲ್ಲ ಸರ್.
ಓ ಸರ್, ನಿಮ್ಮ ಗಾಡಿ ಏನೈತೆ ಅದನ್ನ ತೋರ್ಸ್ರಿ. 923 ಅವ್ರಿಗೆ ಕೊಟ್ಟು 924 ನಿಮಗ್ ಕೊಟ್ಟಿದ್ರ ಅಂತ ಏನ್ ಬರ್ಕೊಂಡಿರಲ್ಲ ನೀವು, ಅದನ್ನ ತೋರ್ಸ್ರಿ ಸಾಕು.
ಇದೆ, ಓದ್ರಿ ಸರ್, ಇಲ್ಲಿ 924 ಇಂದ 923ಗೆ ಕೊಟ್ಟಿದ್ದೀವಿ ನೋಡಿ ಸರ್.
ಎಲ್
ಇಲ್ಲ ಇದೆ, ಇದು 11ನೇ ತಿಂಗಳು 25ನೇ ತಾರೀಕು. ಹಾ ಬಸ್,
ಓದೋದು ಓದೋ ಕನ್ನಡ ಬರೋರ್ಗೆ.
11ನೇ ತಿಂಗಳಲ್ಲ, ಇವತ್ತು
25ನೇ ತಾರೀಕು ಎಲ್ಲೈತ್ರಿ ಅದು?
ಈ ವಾಹನವು ಆಯ್ತು ಆಯ್ತು ಸ್ವಾಮಿ,
5ನೇ ತಿಂಗಳು 5ನೇ ತಾರೀಕು ನಮ್ದು
5ನೇ ತಾರೀಕು ಇದು.
ಇಲ್ಲಿ ಕೇಳಿ.
ಹಾಂ, ಮತ್ತು ಇವತ್ತಿಂದ ಎಲ್ಲೈತಿ?
ಈ ವಾಹನವು ಪ್ರಸ್ತುತ ಸ್ವಾಮಿ, ಆಯ್ತು ಸ್ವಾಮಿ, ಈ ವಾಹನವು ಪ್ರಸ್ತುತ ಬಳ್ಳಾರಿಯ ಕಂಟ್ರಿ ಕ್ಲಬ್ ಇಂದ ಪಿಡಿಹಳ್ಳಿ ವಿಭಾಗದವರೆಗೆ ಹೆದ್ದಾರಿ ಗಸ್ತು ಕರ್ತವ್ಯ ನಿರ್ವಹಿಸುತ್ತಿದ್ದ ಅಕ್ಟೋಬರ್ ತಿಂಗಳು ದಿನಾಂಕ ಇದು ಮತ್ತೆ ಅಕ್ಟೋಬರ್ ಅಂತ ಬರ್ದಾರೆ ಇಲ್ಲಿ, ಮತ್ತೆ 5/11 ಬರೆದು ಬಿಟ್ಟಿದ್ದಾರೆ.
ಸರ್, ಒಂದು ತಿಂಗಳ ನಮ್ದು ಸರ್ ಇದು. ಬಸವ
ರಂದು ವಾಹನವು KA 34 G 0924 ಮಾರ್ಗ ಬದಲಾವಣೆಯಾಗುತ್ತಿದ್ದು, ಅಂದ್ರೆ ಈ ಗಾಡಿ
ಮಿಂಚೇರಿ ಕ್ರಾಸ್,
ಹ್ಞೂ ಹ್ಞೂ
ಇವ್ರ ಹತ್ರ ಇರೋದು 5/11/25ರಿಂದ ಒಂದು ತಿಂಗಳ ಕಾಲ ಕೋಳೂರು ಕ್ರಾಸು ಟು ರಾಂಪುರ ಗಸ್ತಿ ಭಾಗದವರೆಗೆ ಹೆದ್ದಾರಿ ಗಸ್ತು ಕರ್ತವ್ಯ ನಿರ್ವಹಿಸಲು ಹೋಗುತ್ತಿದ್ದು, ಈ ವಾಹನದವರಿಗೆ PSI machine ಅನ್ನು ಮತ್ತು ಅದರ ಉಪಕರಣಗಳನ್ನು KA 34 G 0923
ಮಿಂಚೇರಿ ಕ್ರಾಸ್, ಮಿಂಚೇರಿ ಕ್ರಾಸ್ ಹೈವೇ. ಹಾ ಹಾ
3ಗೆ
ರ ವಾಹನದ ಚಾಲಕ ಅಂಡ್ ಅಧಿಕಾರಿಯವರಿಗೆ ಚಾರ್ಜು ಕೋರಿರುತ್ತೇವೆ.
ಹಾ ಹಾ
PSI machine ಸಂಖ್ಯೆ
ಸ್ವಾಮಿ, ಈ ವಾಹನಕ್ಕೆ ಈ ವಾಹನ ಚಾರ್ಜ್ ಕೊಟ್ಟಾರ. ಈ ವಾಹನ ತರ್ಬೇಕಲ್ಲ, ಈ ವಾಹನ ತರ್ಬೇಕು, ಅರ್ಥ ಆಯ್ತಲ್ಲ
ಇವಾಗ ಈ ವಾಹನ ಅದು ಇವಾಗ ನಾವು ಅದೇ ಕೇಳ್ತಿರೋದು
ಸರ್, ಈಗ ಪೇಜ್ ಒಂದು ಎಗ್ರಿ ಇದೆ ಸರ್,
ಅಣ್ಣ? ಇಲ್ಲಿ ನೋಡ ಅಣ್ಣ,
ಸರ್.
ಅದಕ್ಕೆ ಸ್ವಲ್ಪ ಸರ್ ನಾವು ಹುಡುಕಾಕಕ್ಕೆ ಟೈಮ್ ಕೊಡ್ತಾ ಇಲ್ಲ,
ನೀವು ಈಗೆಲ್ಲ ಎಗಿರಿದೆ, ಈಗೆಲ್ಲ ಕತೆಗಳು ಕಟ್ತೀರಾ.
ಪೇಜ್ ಹೆಂಗೆ ಆಗಿರ್ತೈತ್ರಿ?
ಹುಡುಕ್ತಾ ಇದೀವಿ ಸರ್.
ಹುಡುಕ್ರಿ ಹುಡುಕ್ರಿ, ಎಷ್ಟೊತ್ ಬೇಕು ಹುಡುಕ್ರಿ ರೀ.
ಅದಕ್ಕೆ ಕೊಟ್ಟಿದ್ದೀನಲ್ಲ ಸರ್, ಈಗ 11ನೇ ತಿಂಗಳು ಕೊಟ್ಟಿದ್ದೀನಲ್ಲ.
ನೀವು ನೋಡ್ರಿ, ನೀವು ಓದಿದ್ರೆ ನಿಮ್ಗೆ ಅರ್ಥ ಆಗೋದಿದ್ರೆ ಈ ಗಾಡಿದು ಇದಕ್ ಚಾರ್ಜ್ ಕೊಟ್ಟಿರಿ,
ಅಣ್ಣ, ಈ 24 ಇಂದ 30 ಕೊಟ್ಟಿರಂತ ಚಾರ್ಜ್ ಐತಿ. 24 ಇಂದ ಇದಕ್ಕೆ ಚಾರ್ಜ್ ಕೊಟ್ಟಿರೋದು.
ಅವರು ನಿಮಗ್ ಚಾರ್ಜ್ ಕೊಟ್ಟಿರೋದು ತರ್ಸ್ರಿ.
ಅವ್ರ ಹತ್ರ ಇರ್ತದೆ ಸರ್.
ತರ್ಸ್ರಿ,
ನೀವು ಅವ್ರಿಗೆ ಚಾರ್ಜ್ ಕೊಟ್ಟಿರೋದು 30ಗೆ.
ಅದನ್ನ ಕೇಳ್ತೀವಿ ಸರ್, ನೀವು
ಅವರು ನಿಮಗ್ ಕೊಟ್ಟಿರ್ತಾರಲ್ಲ ತರ್ಸಿ. ಈಗ ಒಂದೊಂದು ಒಂದೊಂದು
ಅದನ್ನೇ ಕೇಳ್ತೀವಿ, ನೀವು ಅದನ್ನೇ ಅರ್ಥ ಮಾಡ್ಕೊಂಡು.
ಪೇಪರ್ ಎಗ್ರೋಗ್ಬಿಟ್ಟಿದೆ, ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಬುಕ್ಕೇ ಎಗ್ರೋಗ್ಬಿಟ್ಟಿದೆ.
ಅದಕ್ಕೆ ನಿಮ್ಮಂಥವ್ರು ಬರ್ಬೇಕು ಎದ್ದು KRS party ಸೇರ್ಕೊಳ್ರಿ. ಯಾವ್ದು BJP Congress ಸೇರ್ಕೊಂಡೆಲ್ಲ ದುಡ್ಡೆಲ್ಲ ಜನಗಳು ದುಡ್ಡು ಇವತ್ತು ನಿಮ್ದು ತಾವ್ರದ್ದು ನಾಳೆ ನಮ್ದು.
ಇಲ್ಲ, ಕರೆಕ್ಟ್ ಈಗ ಸೇರ್ತೀವಿ.
ಹಾಂ, ಈಗ ಅವರೆಲ್ಲ ಲೂಸ್ ಮಾಡೋದಕ್ಕೆ ಇವರೆಲ್ಲ ಹಿಂಗೆ ಮಾಡ್ತಾರ, ಅವ್ರು ಇವರು ಆಮಿಷ ಹಾಕ್ತಾರೆ.
ಸುಮಾರು ಅರ್ಧ ಗಂಟೆ ಆಯ್ತು, ಅವ್ರಿಗೆ ತೋರ್ಸ್ಬರ್ರಿ. ಅರ್ಧ ಗಂಟೆಯಿಂದ ಏನು ಈಗ ನಮ್ಮ ಹರೀಶ್ ಬಾಬು ಅವರು ಪೇಪರ್ ಎಗರೋಗ್ಬಿಟ್ಟಿದೆ ಅಂತಾರೆ.
ನಮ್ಮ ಸಾಹೇಬ್ರು ಬರ್ತಾರ.
ಎಲ್ಲ ಒಂದೊಂದ್ ಒಂದೊಂದ್ ಒಂದೊಂದು ಒಂದು ಒಂದು ಪರ್ಫೆಕ್ಟ್ ಆಗಿ ಹೇಳೋದಿಲ್ಲ ಅವ್ರ ಆನ್ಸರು. ಇಷ್ಟೊತ್ತೇನ್ ಹೇಳಿದ್ರು ಇದೇ ಆದೇಶ ಅಂತ ಮಾತಾಡ್ತಾರೆ. ಮತ್ತೆ ಈಗ ಪೇಪರ್ ಎಗರೋಗ್ಬಿಟ್ಟಿದೆ, ಇನ್ನ ಸ್ವಲ್ಪ ಹೊತ್ತಿಗೆ ಅವರೇ ಬರ್ತಿದ್ದಾರೆ. ನಾವು ಇಲ್ಲೇ ಗಂಟೆಗಟ್ಟಲೆ ಕಾಲ ಇಲ್ಲೇ ಕಾಯ್ಕಂತಿರ್ಬೇಕು.
ಹಾ, 923 ಅವ್ರಿಗೆ PDL ಕೊಟ್ಟರೆ ಅವ್ರಿಗೆ ಕೊಟ್ಟಿದ್ದು.
ಇದನ್ನ ಏನಿಲ್ಲ, ಗಾಡಿದು ಫೋಟೋ ತಕ್ಕ ಅಲ್ಲಿ ಕಂಪ್ಲೇಂಟ್ ಮಾಡಿ ಹೋಗೋಣ.
ಅವರು ನಮ್ಮದು ಬರ್ತಾರೆ, ನಮ್ದು ಏನ್ ಮಾಡ್ತಾರೆ?
ಇನ್ನೊಂದ್ ಕಡೆಯವ್ರು ಬರ್ತಾರೆ.
ಫೋಟೋ ತೆಗೋಣ.
ಆಯ್ತಿರಿ.
ನಮಗೆ ಕೊಟ್ಟು ನಮ್ಮ ಮಿಷಿನ್ ಅವ್ರಿಗೆ ತಗೊಂಡಿರ್ತೀವಿ.
ಇಲ್ಲ, ವಿಡಿಯೋನೇ ತಗೊಂಡು
ಹಾ, ಇರೋಣ. ನೋಡಿ ಬಂಧುಗಳೇ, ಈಗ ಈ ಒಂದು ಗಾಡಿದು KA 34 G 0924 ಈ ಒಂದು ಗಾಡಿದು ಹರೀಶ್ ಬಾಬು ಮತ್ತು ಗಣೇಶ್ ಅವರ ವಿರುದ್ಧ ಅಲ್ಲಿ ಠಾಣೆಯಲ್ಲಿ ಈಗ ಫೋಟೋ ತೆಕ್ಕೊಂಡು ಇವ್ರು ಯಾವುದೇ ಸರಿಯಾದ ದಾಖಲಾತಿಗಳು ತೋರಿಸಿಲ್ಲ ಅಂತ ಹೇಳಿ ಇವ್ರ ಮೇಲಧಿಕಾರಿಗಳಿಗೆ ಈಗ ಅಲ್ಲಿ ಇವರ DSP ಅವ್ರಿಗೆ ಕಂಪ್ಲೇಂಟ್ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ಈ ಒಂದು ಲೈವ್ ನ ಎಂಡ್ ಮಾಡ್ತಾ ಇದ್ದೇವೆ.
ಓ ತಕಮ್ಮ
ನಮಸ್ಕಾರ.
ಇಲ್ಲೇ ಇದ್ದಾರೆ.
ಆ ಗಾಡಿ ಫೋಟೋ ತೆಕ್ಕೊಂಡ್ರೆ ಅಲ್ಲಿ ಕಂಪ್ಲೇಂಟ್ ಮಾಡೋಣ DSP SP. ಮುಂದೆ ಮುಂದೆ ಗಾಡಿ ತಕೊಂಡಿರ ಕಂಪ್ಲೇಂಟ್ ಮಾಡಿ. ಇವ್ರು ಅರ್ಧ ಅರ್ಧ ಗಂಟೆ ಗಂಟೆ ಕಾಯ್ತಾರ, ಗಂಟೆ ಗಂಟೆಗಳು ಗಾಡಿಗಳು
ನೋಡಿ ಸರ್, 0924 ಇದೆ ಗಾಡಿ.
ಕರೆಕ್ಟ್ ಆಗಿ ಇಟ್ಕೊಂಡಿಲ್ಲ ಅಂತ.
ಅವರು ಲಾಗ್ ಬುಕ್ಕಲ್ಲಿ 0923 ಅಂತ ಹೇಳ್ತಿದ್ದಾರೆ.
ಮತ್ತೆ ಡ್ರೈವರ್ಗಳು ಹಾಕ್ತಾರೆ, ರಿಸಿಪ್ಟ್ಗಳು ಡ್ರೈವರ್ ಹಾಕಕ್ಕ DSP ಅವರು.
ಒಂದೊಂದು ಸಲ ಒಂದೊಂದು ಮಾತು ಹೇಳ್ತಿದ್ದಾರೆ ಅವರು. ಯಾವುದಾಗಲಿ ಪರ್ಫೆಕ್ಟಾಗಿ ಅವರು ತೋರಿಸ್ತಾ ಇಲ್ಲ ಆದೇಶ ಪ್ರತಿಯನ್ನು. ಒಬ್ಬ ಸರ್ಕಾರಿ ಅಧಿಕಾರಿಗಳೇ ಪೊಲೀಸ್ ಇಲಾಖೆಯಲ್ಲಿ ಈ ರೀತಿ ದ್ವಂದ್ವ ಮಾತುಗಳು ಮಾತಾಡಿದ್ರೆ ಹೆಂಗೆ ಸರ್? ಆದೇಶ ಪ್ರತಿ ಇಟ್ಕೊಂಡು ಕೆಲಸ ಮಾಡಬೇಕು. ಆದೇಶ ಪ್ರತಿನೇ ಇಲ್ಲ.
ಹ್ಞೂ ಹ್ಞೂ ಇರು ಇರು, ಕಟ್ ಮಾಡಲ.
ಎಲ್ಲಿಗೆ?
ಲೈವ್ ಎಂಡ್ ಮಾಡ್ರಿ ಅವಲೇ.
ಲೈವ್ ಎಂಡ.